ನಮಸ್ಕಾರ, ಸತ್ಯ ಶೋಧಕ ನ್ಯೂಸ್ಗೆ ಸ್ವಾಗತ. ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕಿನ ಕಮತಗಿ ಪಟ್ಟಣ ಪಂಚಾಯತ್ ಅಧ್ಯಕ್ಷರ ವಿರುದ್ಧ ಅವಿಶ್ವಾಸಕ್ಕೆ ಗೆಲುವು. ಬಾಗಲಕೋಟೆ ಜಿಲ್ಲೆಯ ಕಮತಗಿ ಪಟ್ಟಣ ಪಂಚಾಯತಿ ಅಧ್ಯಕ್ಷ ಶ್ರೀ ರಮೇಶ್ ಎಸ್ ಜಮಖಂಡಿ ಅವರ ವಿರುದ್ಧ ನಡೆದ ಅವಿಶ್ವಾಸ ಗೊತ್ತುವಳಿ ಮಂಡನೆಯ ಸಭೆಯಲ್ಲಿ ಉಪಾಧ್ಯಕ್ಷರನ್ನು ಒಳಗೊಂಡು ಹದಿಮೂರು ಜನ ಸದಸ್ಯರು ಅವಿಶ್ವಾಸ ಮಂಡನೆಯನ್ನು ಸಲ್ಲಿಸಿದರು. ಹನ್ನೆರಡು ಜನ ಪಟ್ಟಣ ಪಂಚಾಯತ್ ಸದಸ್ಯರು ಕೈ ಎತ್ತುವ ಮೂಲಕ ಪಟ್ಟಣ ಪಂಚಾಯತ್ ಅಧ್ಯಕ್ಷರ ವಿರುದ್ಧ ಜುಲೈ ಹದಿನೆಂಟರಂದು ನಡೆದ ಸಾಮಾನ್ಯ ಸಭೆಯಲ್ಲಿ ಅವಿಶ್ವಾಸ ಮಂಡನೆಯನ್ನು ಸಲ್ಲಿಸಿದರು. ಪಟ್ಟಣ ಪಂಚಾಯತ್ ಉಪಾಧ್ಯಕ್ಷರಾದ ಶ್ರೀಮತಿ ನೇತ್ರಾವತಿ ದೇವಿಪ್ರಸಾದ್ ನಿಂಬಲಗುಂದಿ ಅವರ ಅಧ್ಯಕ್ಷತೆಯಲ್ಲಿ ಸಭೆ ಪಟ್ಟಣ ಪಂಚಾಯತ್ ಸಭಾಭವನದಲ್ಲಿ ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಜರುಗಿತು. ಅವಿಶ್ವಾಸ ಗೊತ್ತುವಳಿ ಮಂಡನಾ ಸಭೆಯಲ್ಲಿ ಪಟ್ಟಣ ಪಂಚಾಯತ್ ಸದಸ್ಯರಾದ ಬಸವರಾಜ್ ಕುಂಬ್ಳಾತಿ, ಸಂಗಪ್ಪ ಗಣ್ಗ್ಯಾರ್, ಹುಚೇಶ್ ಮದ್ಲಿ, ರತ್ನಾ ತಳಗೇರಿ, ಹುಚ್ಚವ್ವ ಹೆಗದಾಳ್, ಲಕ್ಷ್ಮಣ್ ಮಾದರ್, ದೇವಿಪ್ರಸಾದ್ ನಿಂಬಲಗುಂದಿ, ನಂದಾ ದ್ಯಾಮಣ್ಣವರ್, ಸುಮಿತ್ರಾ ಲಮಾಣಿ, ಮಂಜುಳಾ ಮುರಾಳ್, ಕಸ್ತೂರಿಬಾಯಿ ಬಾಗೇವಾಡಿ, ಚಂದಪ್ಪ ಕುರಿ ಇದ್ದರು ಹಾಜರಿದ್ದರು. ವರದಿ ನಿಂಗಪ್ಪ ಕಡ್ಲಿಮಟ್ಟಿ, ಕಮತಗಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯಶೋಧಕ ನ್ಯೂಸ್.
ಅಭಿವೃದ್ಧಿ ಹಿತದೃಷ್ಟಿಯಿಂದ ನಡೀತಕ್ಕಂಥ ಹತ್ತು ತಿಂಗಳ ಹತ್ತರಿಂದ ಹತ್ತುವರೆ ತಿಂಗಳದಿಂದ ಆದಂಥ ಒಬ್ಬ ಅಧ್ಯಕ್ಷ ಯಾವ ಥರನಾಗಿರ್ಬೇಕಂತಾರೆ, ಒಂದು ಊರಿನ ಪ್ರಮುಖ ಒಬ್ಬ ಮನುಷ್ಯ ಅಂದ್ರೆ ಅಂದ್ರೆ ಕಮತಗಿ ಪಟ್ಟಣದ ಪ್ರಥಮ ಪ್ರಜೆ ಅವರು. ಒಂದು ಕಮತಗಿ ಪಟ್ಟಣದಲ್ಲಿ ನಡೀತಕ್ಕಂಥ ಒಂದು ಸಾಮಾನ್ಯ ಸಭೆ ಯಾವ ಥರನಾಗಿ ಪಂಚಾಯತಿಯಲ್ಲಿ ಆಡಳಿತ ನಡೆಸ್ಬೇಕಪ್ಪ ಅಂತಂದ್ರೆ ಪ್ರತಿ ಮೂವತ್ತು ದಿನಕ್ಕೆ ಒಂದು ಸಾಮಾನ್ಯ ಸಭೆ ಆಗ್ಬೇಕು. ಪಟ್ಟಣ ಪಂಚಾಯತಿಯಲ್ಲಿ ಎಲ್ಲ ಸದಸ್ಯರನ್ನು ಗಮನಕ್ಕೆ ತೊಗೊಂಬರ್ಬೇಕು. ಯಾವುದೇ ಒಂದು ಸದಸ್ಯರನ್ನು ಕರೀತಿದ್ದಿಲ್ಲ. ಯಾವುದೇ ಒಂದು ಈ ಒಂದು ಹತ್ತು ತಿಂಗಳಲ್ಲಿ ಕನಿಷ್ಠ ಮೂರು ಮೀಟಿಂಗ್ ಅಷ್ಟೇ ಆಗಿದ್ದಾವೆ. ಹತ್ತು ಮೀಟಿಂಗ್ ಆಗಬೇಕು. ಮೂರು ಸಭೆಗಳನ್ನು ಮಾತ್ರ ಕರೆದಿದ್ದಾರೆ. ಅದು ಆಟಕ್ಕೊಂಟು ಲೆಕ್ಕಕ್ಕಿಲ್ಲದ ಸ ಟೈಪ್ ಮೀಟಿಂಗ್ ಕರೆದಾರ. ಅದಕ್ಕೆ ಈ ಮೀಟಿಂಗ್ ಇಲ್ಲಾಂದ್ರೆ ನಮ್ಮ ಸಮಸ್ಯೆಗಳನ್ನ ಕೇಳೋರ ಯಾರನ್ನೋ ಉದ್ದೇಶಕ್ಕೆ ನಾವೆಲ್ಲ ಒಂದು ಇದ್ದಂಥ ಸದಸ್ಯರು, ಇದಾಗ ಯಾವುದೇ ಪಕ್ಷಾತೀತವಿಲ್ಲ, ನಾವು ಬಿ ಜೆ ಪಿ ಆಗಿರ್ಬೋದು, ಕಾಂಗ್ರೆಸ್ನವರಾಗಿರ್ಬೋದು, ಒಟ್ಟಿನಲ್ಲಿ ನಾವು ಕೂಡ್ಕೊಂಡು ಕೇಟ ಒಂದು ಕಮತಗಿ ಅಭಿವೃದ್ಧಿ ದೃಷ್ಟಿಯಿಂದ ಎಲ್ಲರೂ ಒಟ್ಟಾಗಿ ಉಪಾಧ್ಯಕ್ಷರ ನೇತೃತ್ವದೊಳಗ ನಾವೆಲ್ಲರೂ ಸೇರಿಕೊಂಡು ಈ ತರನಾಗಿ ಹೊಂಟ್ರೆ ಅಂದ್ರೆ ಕಮತಿಗೆ ಅಭಿವೃದ್ಧಿ ಆಗಂಗಿಲ್ಲ. ಮುಂದಿನ ದಿನಮಾನಗಳಲ್ಲಿ ನಾವು ಮತ್ತೊಂದು ಊರನ್ನ ನೋಡ್ಕೊಂಡು, ಯಾಕಂದ್ರೆ ಕಮತಗಿ ಪಟ್ಟಣ ನಾವು ಹಿಂದಕ್ಕೆ ಕೆಲವೊಂದಿಷ್ಟು ಸ್ವಚ್ಛತೆಗೆ ಪ್ರ ಆದ್ಯತೆ ತಗೊಂಡು ನಾವು ಪ್ರಮಾಣ ಪತ್ರ ಪಡ್ಕೊಂಡಿದ್ವಿ ಕಮತಗಿ ಪಟ್ಟಣದಿಂದ. ಅದಕ್ಕೆ ಅವೆಲ್ಲವೂ ನಮ್ಮ ಊರಿಗೆ ಮತ್ತೆ ಇದಾಗಬಾರ್ದು ಅನ್ನೋ ಉದ್ದೇಶಕ್ಕೆ ಎಲ್ಲರೂ ಒಟ್ಟು ಕುಡ್ಕೊಂಡ್ ಕೇಟ ಇವಾಗ ಪಟ್ಟಣದ ಅಭಿವೃದ್ಧಿಗೆ ಎಲ್ಲರೂ ಸಾಥ್ ಕೊಟ್ಟು ಕೇಟ ನಾವು ಏನೇ ಕಷ್ಟ ಬಂದ್ರು ಯಾವುದೇ ಒಂದು ಆಸೆ ಆಮಿಷಗಳನ್ನ ಸಾಕಷ್ಟು ಹೇಳ್ದಂಗೆ ಹೊಟ್ಟಿದ್ರು, ಯಾವುದೇ ಒಂದು ಆಸೆ ಆಮಿಷಕ್ಕೆ ಬಲಿಯಾಗದೆ ಯಾರು ಈ ಒಂದು ಶಾಸ ನಮ್ಮ ಶಾಸಕರಿರ್ಬೋದು, ಮಾಜಿ ಶಾಸಕರು, ಈಗಿನ ಶಾಸಕರಿರ್ಬೋದು, ಸಂಸದರಿರ್ಬೋದು, ಯಾರು ಇದ್ರಾಗ ಯಾರು ಕುಮ್ಮಕ್ಕೂ ಇಲ್ಲ.
ಯಾರ್ಯಾರು ಎಲ್ಲೆಲ್ಲಿ ಹೋಗ್ಯಾರ ಅವ್ರವ್ರಿಗೆ ಅವ್ರಿಗೆ ಗೊತ್ತದವು. ನಾವೆಲ್ಲಿ ಹೋಗಕ್ ಹೋಗಿಲ್ಲ, ನಾವೆಲ್ಲಿರ್ಬೇಕು ಅದೀವಿ. ಒಂದು ಸಂಗಪ್ಪನ ಪುಣ್ಯದಿಂದ, ಒಂದು ಮಲ್ಲಿಕಾರ್ಜುನ ಪುಣ್ಯದಿಂದ, ಒಂದು ಮಂತ್ರಾಲಯ ರಾಘವೇಂದ್ರ ಪುಣ್ಯದಿಂದ ನಾವೆಲ್ಲಿರ್ಬೇಕು ಇದ್ದು ಕ್ಯಾಟ ಮೂವತ್ತು ದಿನಗಳನ್ನ ಗತಿಸಿ ಕ್ಯಾಟ ಇಲ್ಲಿ ಬಂದು ಕ್ಯಾಟ ಇವತ್ತು ಅವಿಶ್ವಾಸ ನಿರ್ಣಯದ ವಿರುದ್ಧ ಪರವಾಗಿ ಅವ್ರಿಗೇನು ಅಧ್ಯಕ್ಷನ ವಿರುದ್ಧ ಒಂದು ಸಂಪೂರ್ಣವಾದ ಹದಿಮೂರು ಜನ ಸದಸ್ಯರು ಕೂಡ್ಕೊಂಡು ಕ್ಯಾಟ ಠರಾವ್ ಪಾಸ್ ಮಾಡಿ ಕ್ಯಾಟ ಮಾನ್ಯ ಜಿಲ್ಲಾಧಿಕಾರಿಗಳು, ಅಸಿಸ್ಟೆಂಟ್ ಕಮಿಷನರು, ತಹಶೀಲ್ದಾರು ಹಾಗೂ ನಮ್ಮ ಯೋಜನಾ ನಿರ್ದೇಶಕರಾದಂಥ ಡಿ ವಿ ಡಿ ಸಿಗೆ ಮತ್ತು ನಮ್ಮ ಮುಖ್ಯಾಧಿಕಾರಿಗಳ ಮುಖಾಂತರ ಕಳಿಸಿಕೊಡಕ್ಕೆ ನಮ್ಮ ಉಪಾಧ್ಯಕ್ಷರ ಅಧ್ಯಕ್ಷತೆ ಒಳಗೆ ಮೀಟಿಂಗ್ ಮುಗಿಸಿ ಕೇಟ ಇವತ್ತು ನಾವೆಲ್ಲ ಮುಂದಿನ ದಿನಮಾನಗಳಲ್ಲಿ ಕಮತಿಗೆ ಒಂದು ಅಭಿವೃದ್ಧಿ ಪರ್ವ ಮಾಡಬೇಕನ್ನೋ ಉದ್ದೇಶಕ್ಕೆ ನಾವೆಲ್ಲರೂ ಒಟ್ಟಿನಡಿ ಸೇರ್ಕೊಂಡು ಪಕ್ಷಾತೀತವಾಗಿ ಈ ಒಂದು ಮುಂದಿನ ದಿನಮಾನಗಳಲ್ಲಿ ಬಸವರಾಜ್ ಕುಂಬಳಾದೇವರನ್ನ ಅಧ್ಯಕ್ಷ ಮಾಡ್ತೀವಿ. ಯಾಕಂದ್ರೆ ಆಕಾಂಕ್ಷೆಗೆ ಆಕಾಂಕ್ಷೆ ಸಂಬಂಧ ಇಲ್ಲ, ನಾವು ಬಸವರಾಜ್ ಕುಂಬಳಾದೇವರನ್ನ ಮಾಡ್ತೀವಿ ಅಂತ ಹೇಳಿ ಪ್ರಮಾಣ ಮಾಡಿದ್ವಿ, ಅವ್ರನ್ನ ಅಧ್ಯಕ್ಷ ಮಾಡ್ತೀವಿ. ಯಾಕಂದ್ರೆ ನಾವು ಹಿಂದೊಂದು ಮುಂದೊಂದು ಮಾತಾಡೋದು ನಾವು ಇಲ್ಲಿ ಬಂದಿಲ್ಲ. ದಯಮಾಡಿ ಯಾವುದೇ ಯಾರನ್ನು ಮಾಡೋದೇನಲ್ಲ, ಬಸವರಾಜ್ ಪುಣ್ಯಕಪ್ಪ ಕುಂಬಳಾದೇವರನ್ನ ಅಧ್ಯಕ್ಷ ಮಾಡ್ತೀವಿ. ಅವರೇ ಮುಂದಿನ ದಿನಮಾನಗಳ ಅಧ್ಯಕ್ಷರು ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಅದನ್ನ ತಮಗೆ ಬೇಕಾದ ಒಂದು ಕಾಪಿನೂ ಸಹಿತ ನಾವು ಸಹ ಕೊಡ್ತೀವಿ.
ಈಗ ಮತ್ತೆ ಯಾರು ಅಧ್ಯಕ್ಷ ಆಕಾಂಕ್ಷಿ ಯಾರು ಏನು ಯಾರು ನೀವು ಅದೀರಾ ಏನು?
ಅದನ್ನ ನಮ್ಮ ವರಿಷ್ಠರು ಎಲ್ಲರೂ ತೀರ್ಮಾನ ಮಾಡ್ತಾರೆ.
ಹ್ಞೂ.
ಮುಂಬರುವ ದಿನ ದಿನಾಂಕವನ್ನು ಪ್ರಕಟಣೆ ಮಾಡ್ತಾರೆ. ದಿನಾಂಕ ಪ್ರಕಟಣೆ ಮಾಡಿದ ನಂತರ ನಮ್ಮೆಲ್ಲ ಪಟ್ಟಣ ಪಂಚಾಯತಿ ಸದಸ್ಯರು,
ಈ ವಿಚಾರವಾಗಿ ಶಾಸಕರು ಎಲ್ಲಿ ಮಾ ಮಾತಾ ಎತ್ತಾಕತ್ತಿರ್ರಿ ಏನು? ನಿಮ್ಮ ಶಾಸಕರು ಏನು ಅಧ್ಯಕ್ಷರು ಅದಿರಿ?
ನಾವು ಶಾಸಕರ ಗಮನಕ್ಕೆ ಈ ವಿಷಯವನ್ನು ತಂದಿಲ್ಲ.
ಹ್ಞೂ.
ಅವರ ಅದು ಈ ಪ್ರಕ್ರಿಯೆಯೊಳಗೆ ಅವರ ಭಾಗವನ್ನು ವಹಿಸಿಲ್ಲ.
ಹ್ಞೂ.
ನಾವು ಎಲ್ಲರೂ ತೀರ್ಮಾನ ತಗೊಂಡ್ವಿ. ಯಾಕಂದ್ರೆ ಹದಿನಾರು ಜನ ಸದಸ್ಯರುಗಳ ಈ ಒಂದು ಪಟ್ಟಣ ಪಂಚಾಯತಿಯಲ್ಲಿ ಹದಿಮೂರು ಜನ ಸದಸ್ಯರು ಅವಿಶ್ವಾಸದ ನಿರ್ಣಯ ಪರವಾಗಿದ್ದಾಗ ಅವರು ಸಹಿತ ಯಾವುದನ್ನು ಇದ್ರೊಳಗೆ ಭಾಗವಹಿಸಿಲ್ಲ.
ಹ್ಞೂ. ಹ್ಞೂ. ಇಲ್ಲ, ಈಗ ಶಾಸಕರು ಮಧ್ಯ ಪ್ರವೇಶಿಸಿ ಅವ್ರು ಏನಾರ ಸೂಚನೆ ನೀಡಿದ್ರೆ ಮತ್ತೆ ನಿಮ್ಮ ನಿಲುವು ಏನು ಬದಲಾವಣೆ ಆಗುತ್ತಾ?
ಇಲ್ಲ, ಆ ಹಂತ ಆಲ್ರೆಡಿ ಮೀರ್ಬಿಟ್ಟೈತಿ.
ಹ್ಞೂ. ಹ್ಞೂ ಹ್ಞೂ.
ಸರ.